ಅಧ್ಯಯನ ಮಾಡಿದರೆ ಎಂಥ ಅದ್ಭುತವಾದಂತಹ ವ್ಯಕ್ತಿತ್ವ. ಕುಲ ಕುಲವೆಂದು ಹೊಡೆದಾಡಿದರೆ ನಿಮ್ಮ ಕುಲವ ನೆಲೆಯನ್ನೇನಾದರೂ ಬಲ್ಲಿರ ಅಂತ ಆ ಕಾಲದಾಗ ಹೇಳ್ಬೇಕಂದ್ರೆ ಎಂಥ ತಾಕತ್ತಿರ್ಬೇಕ್ರಿ. ಹಾಗಾಗಿ ಇಂಥ ಮೌಲ್ಯಯುತವಾದಂಥ ಹಾಡುಗಳ ಮೂಲಕ ಅವರು ಮನುಷ್ಯನಲ್ಲಿರುವಂಥ ಮೋಹದ ಬಗ್ಗೆಯೂ ಮಾತನಾಡ್ತಾರೆ. ನೀ ಮಾಯೆಯೊಳಗೋ ನಿನ್ನೊಳು ಮಾಯವೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ, ಕಾಗಿನೆಲೆ ಆದಿಕೇಶವ ಉಸಿರೆನ್ನೆಲ್ಲವನ್ನ ಎಲ್ಲ ನಿನ್ನೊಳಗೆ ಅನ್ನುವಂತಹ ಮಾತು. ಅಂದ್ರೆ ನಾನು ನನ್ನದು ಈ ಅಹಂಕಾರವನ್ನು ಬಿಟ್ಟು ನೀನು ಆದಿಕೇಶವನಿಗೆ ದಾಸನಾಗು, ನಿನ್ನ ಎಲ್ಲ ಸಮಸ್ಯೆಯೂ ಬಗೆಹರಿತದ ಅನ್ನುವಂಥ ದೃಷ್ಟಿಯಲ್ಲಿ ಒಂದು ಬಹುದೊಡ್ಡವಾದಂಥ ಭಕ್ತಿಯ ಮಾರ್ಗವನ್ನು ಕಲಿಸಿದಂಥವರು ಅದು ಕನಕದಾಸರು. ಅವರು ಬಂಗಾರವನ್ನು ಅವ್ರ ಕಡೆ ಇರಲಿಲ್ಲ, ಬಡತನವೇ ಆಸ್ತಿ. ಆದರೆ ಗುಣದಿಂದ ಅವರ ಬಂಗಾರದ ಗುಣಗಳಾಗಿದ್ದು ಅಂತನೂ ಕೂಡ ಕನಕದಾಸರು ಅಂತ ಅವರನ್ನು ಭಕ್ತಿಯಿಂದ ಕರೆಯುವಂಥದ್ದು ಒಂದು ಮಾತಿದೆ. ಹಾಗಾಗಿ ಬಸವರಾಜ ಹೊರಟ್ಟಿ ಸಾಹೇಬರು ಹೇಳಿದಂಗೆ ಈ ಕಾರ್ಯಕ್ರಮಕ್ಕೂ ನೋಡ್ರಿ ಹೆಂಗಿದೆ ಪರಿಸ್ಥಿತಿ ಅಂತಂದ್ರೆ, ಇಷ್ಟು ಸಣ್ಣ ಹಾಲು ಈ ಹಾಲು ತುಂಬುವುದಿಲ್ಲ. ಡಿಮಾಂಡ್ ಏನಿರ್ತದ, ಕನಕದಾಸ್ ಜಯಂತಿಗೆ ಸೂಟಿ ಕೊಡ್ರಿ. ನಾವು ರಾಜಕಾರಣಿಗಳು ಹೆಂಗಿರ್ತೀವಿ ಅಂತಂದ್ರೆ ಇವ್ರೆಲ್ಲಿ ಸಿಟ್ಟು ಹಾಕ್ತಾರೆ ಬಿಡಪ್ಪ, ಓಟ್ ಹಾಕೋದಿಲ್ಲ ನಾವು ಹ್ಞೂ ಅಂತೀವಿ. ಆಮೇಲಿಂದ ಶಂಕರಾಚಾರ್ಯ ಜಯಂತಿಗೆ ಸೂಟಿ ಕೊಡು ಅಂತಾರ, ಅದಕ್ಕೂ ಹೋಲ್ ಬಿಡು ಅವ್ರನ್ನೂ ಕೊಡೋಣ ಅಂತಾರ. ಆಮೇಲಿಂದ ಅಂಬೇಡ್ಕರ್ ಜಯಂತಿಗೆ ಏನು ಮಾಡ್ತಾರೆ, ಆಮೇಲಿಂದ ಭಾಳಷ್ಟು ಜನ ಆರಾಮ್ ಮನ್ಯಾಗಿರ್ತಾರೆ ಅಷ್ಟೆ, ಏನೂ ಮಾಡೋದಿಲ್ಲ. ಸೂಟಿ ಆದ್ರೆ ಬೆಸ್ಟ್, ಅದು ಸಿನಿಮಾಕ್ಕೆ ಹೋಗ್ತಾರೆ, ಯಾವ ಹೊಸ ಸಿನಿಮಾ ಬಂದಿರ್ತಾವ ಅವ್ರು ಸಿನಿಮಾಕ್ಕೆ ಹೋಗ್ತಾರೆ. ಇಲ್ಲ ಮನ್ಯಾಗ ಕೂತದು, ಈಗಂತೂ ಮನ್ಯಾಗ ಕೂತ ಸಿನಿಮಾ ನೋಡ್ಲಿಕ್ಕೆ ಭಾಳಷ್ಟು ಅವಕಾಶ ಅದ, ಯಾರು ಬರೋದಿಲ್ಲ. ನಾನು ಸಾಮಾನ್ಯವಾಗಿಂತೂ ನಾನು ಊರಲ್ಲಿದ್ದರೆ ತಪ್ಪಿಸಿಲ್ಲ, ಹೋದ ಸರ್ತಿನೂ ನಾನು ಊರಾಗಿದ್ದೆ ಬಂದಿದ್ದೆ. ಊರಾಗಿದ್ದರೆ ತಪ್ಪಿಸೋದಿಲ್ಲ ನಾನು. ಊರಾಗಿರಲಿಲ್ಲ ಅಂದರೂ ಎಲ್ಲಿದ್ದರೆ ಅಲ್ಲಿ ನಾನು ಕನಕದಾಸರಿರ್ಬೋದು. ಕೀರ್ತನೆಗಳನ್ನು ಓದಿದ್ರೆ ಎಂಥ ಒಂದು ಅದ್ಭುತವಾದಂಥ ಅನುಭವ ಆಗ್ತದೆ. ಅವ್ರು ಹೇಳ್ತಾರೆ, ದಾಸ ದಾಸರ ಮನೆಯ ದಾಸಿಯರ ಮಗ ಮಂಕು ದಾಸ ಮರಳು ದಾಸ ನರ ಜನ್ಮ ಹುಡು ಮರ ಪರಮ ಪಾಪಿ ಅಂತ. ಅಂದ್ರೆ ಮನುಷ್ಯರೇನು ಭೇದ ಭಾವ ಮಾಡ್ತಿದ್ರೆ ಅದಕ್ಕೆ ಸಂಬಂಧಿಸಿದಂತೆ ಹೇಳ್ತಾರೆ. ಆತ ನೊಲಿದ ಮೇಲೆ ಇನ್ಯಾತರ ಕುಲವಯ್ಯ ಅಂತ ಹೇಳ್ತಾರೆ. ಅಂದ್ರೆ ಆದಿನಲ್ಲಿ ಕೇಶವ ಒಲದ ಮೇಲೆ ಆತ ನೊಲಿದ ಮೇಲೆ ಇನ್ಯಾತರ ಕುಲವಯ್ಯ ಅಂತ ಹೇಳಿದಂಥ ಒಬ್ಬ ಆತ ಒಲದು ಬಿಟ್ಟರೆ ನಿಮಗೆ ಯಾವ ಜಾತಿ ಇಲ್ಲ, ಕುಲ ಇಲ್ಲ, ಗೋತ್ರ ಇಲ್ಲ, ಬಂಧು ಇಲ್ಲ, ಎಲ್ಲವೂ ನೀವು ಒಂದು ಅನ್ನುವಂಥ ಒಂದು ಕಲ್ಪನೆಯನ್ನು ಕೊಟ್ಟಿದ್ದಾರೆ. ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿದರೆ ಮನಸ್ಸಿಗೆ ಬಹಳ ನೆಮ್ಮದಿ ಆಗ್ತದೆ. ಅದಕ್ಕೆ ನಾನು ಹೇಳಿದ್ನಲ್ಲ, ರಾಮ ಧ್ಯಾನವನ್ನು ಕೂಡ ರಾಗಿಗೆ ಹೋಲಿಸಿದಂಥವರು. ಈ ರೀತಿ ಹಲವಾರು ಪರಂಪರೆಯನ್ನು ಇದ್ದಂತಹ ಸಂದರ್ಭದಲ್ಲಿ ಆಕ್ರಮಣಗಳು ಬಹಳ ನಡೀತಾ ಇದ್ವು. ಆ ಆಕ್ರಮಣಗಳು ನಡೀತಾ ಇದ್ದಂಥ ಸಂದರ್ಭದಲ್ಲಿ ಭಕ್ತಿ ಪಂಥ ಮತ್ತು ಅದೇ ರೀತಿ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಲಿಕ್ಕೆ ಅವರ ಒಂದು ಕೊಡುಗೆ ಭಾಳ ದೊಡ್ಡದಾಗಿದೆ. ಹಾಗಾಗಿ ಸದಾಕಾಲಕ್ಕೂ ಇಂಥ ಮಹಾಪುರುಷರ ಮತ್ತು ಭಾರತದಲ್ಲಿ ಹುಟ್ಟಿದಷ್ಟು ಮಹಾಪುರುಷರು ಜಗತ್ತಿನಲ್ಲಿ ಯಾವ ದೇಶದಾಗೂ ಹುಟ್ಟಿಲ್ಲ. ಅವರೆಲ್ಲರ ಬಗ್ಗೆಯೂ ಸ್ವಲ್ಪ ಇಲ್ಲ ಸ್ವಲ್ಪ ನಮಗೆ ಅಧ್ಯಯನ ಇರಬೇಕು. ಆವಾಗ ಮಾತ್ರ ನಮ್ಮ ಮನಸ್ಸಿಗೂ ಶಾಂತಿ ಆಗ್ತದೆ, ಸಮಾಜನೂ ಒಟ್ಟಾಗಿರ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಇಲ್ಲಿ ಬಂದು ನನಗೂ ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ಅದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ. ನಮಸ್ಕಾರ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.